ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ನಾವು
ಜ್ಯೂಸ್.
ಜ್ಯೂಸ್. ಎಂಥ ಜ್ಯೂಸ್ ಇದು? ಕರೆ ದ್ರಾಕ್ಷಿ, ಕರೆ ದ್ರಾಕ್ಷಿ ಮತ್ತು ಹಸಿರು ದ್ರಾಕ್ಷಿ, ಎರಡೂ ದ್ರಾಕ್ಷಿ ಹಾಕಿ ಇವತ್ತು ಜ್ಯೂಸ್ ಮಾಡ್ಕೊಂಡೆ. ವರಮಹಾಲಕ್ಷ್ಮಿ ಹಬ್ಬದ ಹಣ್ಣುಗಳ್ನ ಖಾಲಿ ಮಾಡೋಣ ಅಂಥೇಳಿ. ನೋಡ್ರಿ, ಒಳ್ಳೆ ವೈನ್ ವೈನ್ ಥರ ಕಾಣಿಸ್ತೈತಿ ಕಲರ್. ಸೊ ಈ ಜ್ಯೂಸ್ ಜೊತೆಯಿಂದ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇವಿ. ಬರ್ರಿ, ಏನೇನೈತಿ ಏನೇನಿಲ್ಲ ಅಂತ ಹೇಳಿ ನೋಡೋಣ. ಸೊ ಯಶು ಯಾರು ಯಾರು ಅಂತ ಕೇಳ್ತಾ ಇದ್ರಲ್ಲ, ಸೊ ಇವತ್ತು ಅವಳ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಜ್ಯೂಸ್ ಕುಡಿದು ನಿಮ್ಮ ಜೊತೆಗೆ ನಾವು ಜಾಯ್ನ್ ಆಗ್ತೀವಿ. ಆಗಲ್ಲ, ಮುಗೀತಾ?
ಹ್ಮ್.
ಎಸ್, ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜ್ಯೂಸ್ ಅಂತರೂ ಚಲೋ ಮಾಡಿ ಒಂದೆರಡು ಗ್ಲಾಸ್, ಎರಡು ಗ್ಲಾಸ್ ಆಗಿದ್ದಿಲ್ಲ ಅದು ಆ್ಯಕ್ಚುಲಿ ಒಂದೇ ಒಂದು ಗ್ಲಾಸ್ ಆಗಿತ್ತು. ಅದ್ರಾಗ ಇಬ್ಬರೂ ಅರ್ಧ ಅರ್ಧ ಗ್ಲಾಸ್ ಹಾಕ್ಯಂಡು ಕುಡಿದ್ವಿ.
ಹ್ಮ್.
ಸೊ ಬೆಳಗ್ಗೆ ಮೇಡಮ್ಮವ್ರು ರೈಸ್ ಬಾತ್ ಮಾಡಿದ್ರು.
ಹ್ಮ್.
ಸೊ ಬೆಳಗ್ಗೆ ರೈಸ್ ಬಾತ್ ಆತು. ಇನ್ನು ಇವತ್ತಿನ ದಿನ ಸಂಕಷ್ಟಿ. ಇವತ್ತಿನ ಸಂಕಷ್ಟಿ ಅಂತ ಹೇಳಿದ್ರೆ ಅಂಗಾರಕ ಸಂಕಷ್ಟಿ ಅಂತ ಹೇಳ್ತಾರೆ. ಮಾಡ್ಬೇಕಿತ್ತು, ಬಟ್ ಆಗಲಿಲ್ಲ ಮಾಡೋಕೆ. ಮೇಡಮ್ಮರ ಪೂಜೆ ಮಾಡಿದ್ರು. ಅದಾದಮೇಲೆ ನಾವು ಕೂಡ ತಲೆ ಸ್ನಾನ ಎಲ್ಲ ಮಾಡಿ ದೇವ್ರಿಗೆ ಕೈ ಮುಗಿದ್ವಿ. ಸಾಯಂಕಾಲ ದೇವಸ್ಥಾನಕ್ಕೆ ಹೋದ್ರಾತು ಅಂಥೇಳಿ. ಸೊ ತಿಂಡಿ ಗಿಂಡಿ ಊಟ ಎಲ್ಲ, ಊಟನೂ ಆತಲ್ಲ, ಊಟನೂ ಆಗೋತು. ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರ್ತೈತಿ. ಸುಮಾರು ಜನ ಕೇಳ್ತಾಯಿದ್ರಿ, ಕಾಲ್ ಮಾಡ್ದಾಗೂ ಕೇಳ್ತಾ ಇದ್ರಿ, ಇನ್ನು ನಾನು ವಾಟ್ಸಪ್ ಸ್ಟೇಟಸ್ ಹಾಕಿದ್ರು, ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದ್ರು ಕೇಳ್ತಿದ್ರಿ, ಯಾರಕ್ಕ ಅಕ್ಕಿ, ಯಾರಕ್ಕ ಅವರು, ಯಾರಕ್ಕ ಆ ಹುಡುಗಿ.
ಹ್ಮ್.
ಸೊ ಈಕಿ ಬಂದುಬಿಟ್ಟು ಯಶು ಅಂತ ಹೇಳಿ, ಸೊ ನಮ್ಮ ಅಣ್ಣನ ಮಗಳು. ಈಕಿ ಏನು ಇಂಜಿನಿಯರಿಂಗ್ ಮಾಡಿರೋದಲ್ಲ, ನಮ್ಗೆ ಅವೆಲ್ಲ ಗೊತ್ತಾಗಲ್ಲ.
ಹ್ಮ್. ಬಿ ಬಿ ಕಲ್ತ.
ಹಾಂ, ಬಿ ಇ ಮಾಡ್ಯಾಳ. ಸೊ ಅಕ್ಕಿಗೆ ಇಂಟರ್ನ್ಶಿಪ್ಪಿಗೆ ಅಂಥೇಳಿ ಇಲ್ಲೇ ಬೆಂಗ್ಳೂರಿಗೆ ಬಂದ್ಲು. ಸೊ ಬೆಂಗ್ಳೂರಿಗೆ ಬಂದಾಗ ಇನ್ನು ನಾನು ಇಲ್ಲಿರೋ ಮುಂದೆ ಅಕ್ಕಿ ಪಿ ಜಿಗೆಲ್ಲ ಹೆಂಗೆ ಹೋಗ್ಕಾಳ, ಪಿ ಜಿಗೆ ಹೊಕ್ಕನಿ ಅಂತ ಹೇಳಿದ್ಲು. ಬಟ್ ಏನಾಯಿತು ಅಂತಂದ್ರೆ, ಅಣ್ಣನ ಮಗಳನ್ನ ನಾನು ಹೆಂಗೆ ಪಿ ಜಿ ಒಳಗೆ ಬಿಡಲಿ, ಇರೋದ ಇಬ್ಬರು ನಾವು, ಇಬ್ಬರು ಇಬ್ಬರ ಮ್ಯಾಲೆ ಮತ್ತೆ ಯಾರೂ ಇಲ್ಲ ಇಲ್ಲ ನನ್ನ ಜೊತೆಗೂ ನನಗೂ ಬೇಜಾರಾಕತಿ ಅಂಥೇಳಿ ನಮ್ಮ ಮನ್ಯಾಗ ಇರವ ಅಂತ ಹೇಳಿ, ಸೊ ನಮ್ಮ ಮನ್ಯಾಗನ ಇರಿಸ್ಕೊಂಡಿದ್ದು. ಅಣ್ಣನ ಮಗಳು ಅಂತ ಹೇಳಿದ್ರೆ ಊರಾನ ಬ್ಯಾಡ್ಗಿ ಅಕ್ಕಿನ
ಹ್ಮ್.
ಬೇಡ. ಸೊ ಮತ್ತೆ ಯಾವ ಊರು ಏನು ಅಂತ ಹೇಳಿನೂ ಕೇಳ್ತಾರ. ಅದಕ್ಕೆ ಬ್ಯಾಡ್ಗಿನ ನಮ್ಮ ಮನೆ ಪಕ್ಕಕ್ಕನ ಇರೋದು.
ಹ್ಮ್.
ಮತ್ತು ಯಶು ಅಂತ ಹೇಳಿ ಆಲ್ಮೋಸ್ಟ್ ಅಲ್ಲಿ ಈಗ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. ಯಾಕೆ ಏನು ಆಕಿ ಯಾಕೆ ಇಲ್ಲದಾಳ, ಆಕಿ ಯಾರು ಅನ್ನೋದಕ್ಕೆ ನಿಮಗೆ ಕ್ಲಾರಿಟಿ ಸಿಕ್ತು. ಸೊ ಇನ್ನು ಇಂಟರ್ನ್ಶಿಪ್ ಅಂತ ಹೇಳಿದ್ರೆ ಸುಮಾರು ಜನ ಇಂಟರ್ನ್ಶಿಪ್ ಮಾಡೋಕ್ಕದಾಳ ಅಂತ ಅಂದ್ರೆ ನನಗೂ ಅದು ಒಂದು ವರ್ಡನ್ನು ನಮಗೂ ಗೊತ್ತಿರಲಿಲ್ಲ. ಈಕಿ ಬಂದ ಮೇಲೆ ಗೊತ್ತಾಗಿದ್ದು ನಮಗೂ ಇಂಟರ್ನ್ಶಿಪ್ ಅನ್ನೋದು. ಸೊ ಇಂಟರ್ನ್ಶಿಪ್ ಅಂತ ಹೇಳಿದ್ರೆ ಏನು ಎಂತ ಅಂತ ಹೇಳಿ ಆಕಿನ ಹೇಳ್ತಾಳೆ, ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಇಂಟರ್ನ್ಶಿಪ್ ಅಂದ್ರೆ ಏನಿಲ್ಲ,
ಹ್ಞೂ ಸೊ ಇಂಟರ್ನ್ಶಿಪ್ ಅಂತಂದ್ರೆ
ಬಿ ಎಲ್ಲಿ ಟೋಟಲ್ ಏಯ್ಟ್ ಸೆಮ್ ಇರುತ್ತೆ. ಲಾಸ್ಟ್ ಸೆಮ್ಮಲ್ಲಿ ನಮಗೆ ಒಂದು ಇಂಟರ್ನ್ಶಿಪ್, ನೋ ಸಬ್ಜೆಕ್ಟ್, ಏನು ಥಿಯರಿ ಸಬ್ಜೆಕ್ಟ್ ಎಕ್ಸಾಮ್ ಬರೆಯೋದು ಏನೂ ಇರಲ್ಲ. ಜಸ್ಟ್ ಒಂದು ಇಂಟರ್ನ್ಶಿಪ್ ಮಾಡಬೇಕಾಗಿರುತ್ತೆ. ಕಂಪ್ನಿಲೋ ಇನ್ಸ್ಟಿಟ್ಯೂಟಲ್ಲೋ ಇಂಟರ್ನ್ಶಿಪ್ ಮಾಡ್ಕೊಂಡು three months four months duration ಇರುತ್ತೆ. ಇಂಟರ್ನ್ಶಿಪ್ ಕಂಪ್ಲೀಟ್ ಮಾಡಿ ಸರ್ಟಿಫಿಕೇಟ್ ತಂದು ಕಾಲೇಜಿಗೆ ಕೊಟ್ಟರೆ ಸೆಮ್ ಕಂಪ್ಲೀಷನ್ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಇಂಟರ್ನ್ಶಿಪ್ ಮಾಡೋಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದೆ ಅಕ್ಕನ ಮನೆಗೆ.
ಸೊ ಕ್ಲಾರಿಟಿ ಸಿಕ್ತಾ? ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ, ನಾನು ಹೇಳ್ತೀನಿ ಕೇಳ್ರಿ. ಇಂಟರ್ನ್ಶಿಪ್ ಅಂತ ಹೇಳಿದ್ರೆ ನಾವೆಲ್ಲ ಕಾಲೇಜಲ್ಲಿ ಕಲಿಬೇಕಾದ್ರೆ, ಡಿಗ್ರಿ ಕಲಿಬೇಕಾದ್ರೆ ನಮ್ಗೆ ಅಸೈನ್ಮೆಂಟ್ ಅಂತ ಹೇಳಿ ಕೊಡ್ತಾರಲ್ಲ, ಸೊ ಇವ್ರಿಗೆ ಅದೊಂದು ಅವ್ರದ್ದು ಫೈನಲ್ ಏನು ಇಂಜಿನಿಯರಿಂಗ್ ಬಿ ಇ ಫೈನಲ್ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೊಂದು ಇಂಟರ್ನ್ಶಿಪ್ ಅಂತ ಹೇಳಿ ಕೊಡ್ತಾರೆ.
ಕಂಪ್ಲೀಟ್ ಸೆಮ್.
ಯಾವುದಾದ್ರೂ ಒಂದು ಕಂಪ್ನಿ ಒಳಗಡೆ ಮೂರು ತಿಂಗಳು ಇಲ್ಲ ಆರು ತಿಂಗಳು ಈ ಥರ ಎಲ್ಲ ಇರ್ತವೆ ಅವ್ರಿಗೆ. ಇಷ್ಟಿಷ್ಟು ಮಂತ್ ಅಂಥೇಳಿ ಅವ್ರು ಮಾಡಬೇಕು. ಅಲ್ಲಿ ಮಾಡೋ ವರ್ಕ್ ಬಗ್ಗೆ ಅವರು ಎವ್ರಿ ಮಂತ್ ಹೋಗಿ ಅಸೈನ್ಮೆಂಟ್ ಥರ ಆ ಪ್ರೋಗ್ರೆಸ್ ರಿಪೋರ್ಟ್ನ ಅವ್ರು ಕೊಡ್ತಾ ಇರಬೇಕು. ಅದು ಅವರಿಗೆ ಸಿಕ್ಸ್ ಮಂತ್ಗೆ ಅಂಥೇಳಿ, ತ್ರೀ ಮಂತ್ಸ್ಗೆ ಅಂಥೇಳಿ ಮಾಡಿರ್ತಾರೆ. ಸೊ ಇದೇ ನಾವು ಅಸೈನ್ಮೆಂಟ್ ಥರ ಯಾವ ಥರ ಕೊಡ್ತೇವೋ ಅದೇ ಥರನೇ ಇವ್ರಿಗೆ ಫೈನಲ್ ಫೈನಲ್ ಇಯರ್ಗೆ ಇದೊಂದು ಅಸೈನ್ಮೆಂಟ್ ಥರನೇ ಇವ್ರಿಗೊಂದು ಏನೋ ಆ ಥರ ಮಾಡಿರ್ತಾರೆ, ಏನೋ ಇಂಟರ್ನ್ಶಿಪ್ ಅಂತ ಹೇಳಿ. ಸೊ ಅದನ್ನು ಇವರು ಆರು ತಿಂಗಳು ಇಲ್ಲ ಮೂರು ತಿಂಗಳು ಮಾಡ್ಕೊಂಡೋಗಿ ಎವ್ರಿ ಮಂತ್ ರಿಪೋರ್ಟ್ ಕೊಟ್ಟು ಅವಾಗ ಅದೆಲ್ಲ ಆದಮೇಲೆ ಇವ್ರಿಗೆ ಫೈನಲ್ ರಿಸಲ್ಟು ಅಂತ ಹೇಳಿ ಕೊಡೋದು. ಸೊ ಅವ್ರದ್ದು ಏನೋ ಫೈನಲ್ ಇಯರ್ ಮುಗೀತು, ಇನ್ನು ನಿಮ್ದು ಇಂಜಿನಿಯರಿಂಗ್ ಮುಗೀತವ, ನಮ್ಗೆ ನಿಮ್ಗೆ ಸಂಬಂಧ ಇಲ್ಲ ಕಾಲೇಜಿಂದ, ನೀವು ಹೋಗಿ ಇನ್ನೆಲ್ಲರ ಹಾಳು ಉಂಡಿ ಬೀಳ್ರಿ ಅಂತ ಹೇಳ್ತಾರೆ. ಸೊ ಇದೇ ಇಂಟರ್ನ್ಶಿಪ್ ಅಂತೇಳಿ ನನಗೆ ತಿಳಿದ ಮಟ್ಟಿಗೆ ಆಕಿನೇ ಹೇಳ್ಯಾಳ. ಆಕಿ ಹೇಳಿರೋ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಅರ್ಥ ಆಗಿರ್ತೈತಿ, ಅರ್ಥ ಆಗ್ಲಿಲ್ದವ್ರಿಗೆ ನಮ್ಮ ಭಾಷೆ ಒಳಗೆ ನಾನು ನಿಮ್ಗೆ ಹೇಳ್ದೆ. ಸೊ ಹಿಂಗೈತಿ ನೋಡ್ರಿ, ಆಕಿದು ಇಂಟರ್ನ್ಶಿಪ್ ಮುಗಿಯಕ್ಕೆ ಇನ್ನೂ ಒಂದು ತಿಂಗ್ಳು ಐತಿ. ಸೊ ಇವತ್ತೇನಂತ ಹೇಳಿದ್ರೆ ಮನ್ಯಾಗಿದ್ಲು ಆಕಿಗೆ ಒಂದು ಸ್ವಲ್ಪ ದಿನ ಮನ್ಯಾಗ ವರ್ಕ್ ಕೊಡ್ತಾರ, ಒಂದು ಸ್ವಲ್ಪ ದಿನ ಆಫೀಸ್ನಾಗ ವರ್ಕ್ ಕೊಡ್ತಾರ. ಹಾಗಾಗಿ ಇನ್ನೂ ಒಂದು ತಿಂಗ್ಳು ಇಂಟರ್ನ್ಶಿಪ್ ಐತಿ. ಅದಾದಮೇಲೆ ಆಕಿ ಎಲ್ಲಿ ಜಾಬಿಗೆ ಹೋಗ್ತಾಳ ಏನು ಅಂತ ಹೇಳಿ ಮುಂದೆ ನಿಮ್ಮ ಜೊತೆಗೆ ನಾನು ಮತ್ತೆ ಶೇರ್ ಮಾಡ್ಕೊತೀನಿ. ಸೊ ಎಲ್ಲರಿಗೂ ಕ್ಲಾರಿಟಿ ಸಿಕ್ತೀಗ ಯಶು ಯಾರು ಅಂತ ಹೇಳಿ. ಸುಮಾರು ಜನದ್ದು ಒಂದೇ ಕ್ವಶನ್ ಆಗಿತ್ತು, ಅದಕ್ಕೆ ಮತ್ತೆ ಕ್ಲಾರಿಟಿ ಕೊಡೋಣ ಅಂತ ಹೇಳಿನೇ ಇದೊಂದು ವ್ಲಾಗ್ ಮಾಡೇನಿ. ಸೊ ನೋಡ್ರಿ, ಫೈನ್ ಏನ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಮುಂದೆ ಏನು ಎಂತ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಬಾಯ್ ಬಾಯ್, ನೆಕ್ಸ್ಟ್ ಕಂಟಿನ್ಯೂ ವ್ಲಾಗಲ್ಲಿ ಸಿಗ್ತೀನಿ. ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಸುಮಾರು ದಿನ ಆಗಿತ್ತು ಗೋಬಿ ಮಂಚೂರಿನ ಮಾಡಿ ಮನೇಲಿ ಮಾಡ್ಕೊಂಡು ತಿಂದು. ಸುಮಾರು ದಿನ ಅನ್ನೋದಕ್ಕಿಂತ ಸುಮಾರು ವರ್ಷನೇ ಆಗಿಬಿಟ್ಟಿತ್ತು ನಾನು ಗೋಬಿ ಮಂಚೂರಿ ಮಾಡಿ. ಯಾರು ಮಾಡ್ಕೊಂತಾರೆ ಬಿಡು, ರಾಜುನೂ ಅಷ್ಟು ಇಷ್ಟಪಡಲ್ಲ, ಒಬ್ಬಾಕಿಗೆ ತಿನ್ನೋಕೆ ಏನು ಯಾರು ಬಿಡು ಹೋಗಲಿ ಅಂತೇಳಿ ಸುಮ್ಮನೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಿದ್ದೆ. ಯಾವಾಗಾರ ಹೋದಾಗ ತಿಂದು ಬರ್ತಿದ್ವಿ ಅಷ್ಟೇ ಬಿಟ್ಟರೆ ಭಾಳ ಅಂದ್ರೆ ಭಾಳ ದಿನ ಆಗ್ಬಿಟ್ಟಿತ್ತು ಮಾಡಿದ್ದೆ ಎಲ್ಲ. ಹಾಗಾಗಿ ಸಾಯಂಕಾಲ ಸ್ನ್ಯಾಕ್ಸಿಗೆ ಗೋಬಿ ಮಾಡಿದ್ರಾಯ್ತು ಅಂಥೇಳಿ ಗೋಬಿ ಇತ್ತು. ಏನೋ ಕ್ಯಾಬೇಜ್, ನಾನು ಕ್ಯಾಬೇಜಿಂದಾನೇ ಮಾಡೋದು, ಎಲೆಕೋಸಿಂದನೇ. ಎಲೆಕೋಸು ಹೆಚ್ಚಿ ಸ್ವಲ್ಪ ಅದನ್ನು ಬಿಸಿನೀರಲ್ಲಿ ಹಾಕಿ ತೆಗೆದು, ಸಾರಿ, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಕಾರ್ನ್ಫ್ಲವರು ಮತ್ತು ಒಂದು ಸ್ವಲ್ಪ ಒಂದು ಸ್ವಲ್ಪ ಅದು ಅಕ್ಕಿ ಏನ ಎಲ್ಲ ಹಿಡೀಲಿ ಅನ್ನೋದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡೆ. ಸೊ ಮತ್ತೇನು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿಯಾಗಿತ್ತು. ಖಾಲಿಯಾಗಿತ್ತು ಅನ್ನೋದಕ್ಕೆ ಬೆಳ್ಳುಳ್ಳಿ ಖಾಲಿಯಾಗಿತ್ತು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಇತ್ತು, ಅದನ್ನ ಹಾಕಿದೆ. ನಾನು ತರತ್ ನಮ್ಮನೆಗೆ ತರೋದಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾವು ರೆಡಿ ಯಾವಾಗೂ ತರೋಂಗಿಲ್ಲ. ಈಕಿ ನಮ್ಮ ಯಶು ತೊಗೊಬಂದು ಇಟ್ಟಿದ್ಲು, ಅದನ್ನ ಯೂಸ್ ಮಾಡಿದೆ. ಸೊ ಅದನ್ನೆಲ್ಲ ಕಲಿಸ್ಕೊಂಡು ಒಂದು ಸ್ವಲ್ಪ ಕಲರಿಗೆ ಕಲರ್ ಅಂತೂ ಮತ್ತು ಹಾಕೋಕ್ಕಾಗಲ್ಲಲ್ಲ, ಕಲರಿಗೆ ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಬಿಟ್ರೆ ಖಾರ ಪುಡಿನ ಚೂರು ಮಸ್ತ್ ಕಲರ್ ಬರ್ತವೆ. ಹಾಗಾಗಿ ಖಾರ ಪುಡಿ, ಉಪ್ಪು, ಒಂದು ಸ್ವಲ್ಪ ತಿನ್ನೋ ಸೋಡಾ ಹಾಕಿ ಗೋಬಿ ರೆಡಿ ಮಾಡ್ಕೊಳಕ್ಕೆ ಕುಂತೆ ನೋಡಿರಿ. ಭಾಳ ದಿನ ಆಗಿತ್ತು. ರಾಜುನು ಹೊಟ್ಟೆ ಹಶ್ವ ಹೊಟ್ಟೆ ಹಶ್ವ ಅನ್ಕೊಂತ ಬರ್ತಾನೆ ಈಗ ಸಾಯಂಕಾಲನ, ಸ್ವಲ್ಪ ಮಾಡೋಣ. ಅವ್ನು ತಿನ್ನೋದ ಕಡಿಮೆ, ತಿಂದರೆ ಎರಡು ಮೂರು ಅಷ್ಟೆ, ಅದ್ರ ಮೇಲೆ ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಹಾಗಾಗಿ ಭಾಳನೂ ಮಾಡಿರಲಿಲ್ಲ ನಾನು. ಏನೋ ಒಂದು ನಮ್ಗೊಂದು ಸ್ವಲ್ಪ, ಅವ್ನಿಗೊಂದು ಎರಡು ಮೂರು ಆಗಷ್ಟು ಅಷ್ಟೇ ಮಾಡಿದ್ದೆ. ಸೊ ಈ ಥರ ಗೋಬಿ ಫಸ್ಟ್ ರೆಡಿ ಮಾಡಿಕೊಂಡು ಫಸ್ಟ್ ಇವ್ನು ಕರ್ದು ಇಟ್ಕೊಂಡು ಬಿಡೋಣ. ಅದಾದಮೇಲೆ ಮಸಾಲೆ ರೆಡಿ ಮಾಡಿಕೊಂಡು ಸಾಸ್ ಗೀಸೆಲ್ಲ ಹಾಕಿ ಆಮೇಲೆ ಅದನ್ನು ಫ್ರೈ ಮಾಡ್ಕೊಂಡ್ರಾಯ್ತು ಅಂಥೇಳಿ ಫಸ್ಟು ಗೋಬಿ ಕರ್ಕೊಂಡೆ ಒಂದು ಸ್ವಲ್ಪ, ಪೂರಾ ಕರೆದ್ಬಿಟ್ಟೆ ನಾನು ಮೂರು ಜನಕ್ಕೆ ಆಗಷ್ಟು. ಅದಾದಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿದೆ. ಮತ್ತು ಬೇರೆ ಯಾವುದನ್ನು ನಾನು ಸೋಯಾ ಸಾಸು ಮತ್ತು ಇದು ಗ್ರೀನ್ ಚಿಲ್ಲಿ ಸಾಸ್ ಅವು ಯಾವನ್ನೂ ಯೂಸ್ ಮಾಡೋಲ್ಲ, ಜಸ್ಟ್ ಇಷ್ಟೇ ನಾನು ಹಾಕೋದು. ಒಂದು ಸ್ವಲ್ಪ ಕ್ಯಾಬೇಜ್ನ ಆವಾಗಲೇ ಬಿಸಿ ನೀರಲ್ಲಿ ಹಾಕಿಟ್ಟಿದ್ದನ್ನು ತೆಗೆದಿಟ್ಕೊಂಡಿದ್ದೆ. ಅದು ಒಂದೇ ಒಂದು ಚಿಕ್ಕ ಈರುಳ್ಳಿ, ಒಂದು ಸ್ವಲ್ಪ ಪೆಪ್ಪರು ಪೆಪ್ಪರ್ ಪೌಡ್ರು, ಅದೆಲ್ಲ ಆದಮೇಲೆ ಮಾಮೂಲಿ ಟೊಮೆಟೊ ಚಿಲ್ಲಿ ಸಾಸ್ ಬರುತ್ತಲ್ಲ ಅದನ್ನು ಹಾಕಿ ಒಂಚೂರು ಅದೊಂದು ಸ್ವಲ್ಪ ಅದು ಹಿಡಿಯೋವರೆಗೂ ಅಷ್ಟೇ ನಾನು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡು ಅದಾದಮೇಲೆ ಗೋಬಿ ಇರ್ತಾವಲ್ಲ ಕರೆದಿದ್ವು ಅವ್ನ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಅದಕ್ಕೆ ನಾನು ನೀರು ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ಮೆತ್ತಗಾಗ್ಬಿಡ್ತೈತಿ. ನಂಗೆ ರೋಸ್ಟೇ ಇರಬೇಕು ಗೋಬಿ, ಆದಷ್ಟು ನಂಗೆ ಮೆತ್ತಗಿದ್ದರೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಸಾಸ್ ಹಾಕಿ ಗೋಬಿ ರೆಡಿ ಆಯ್ತು ನೋಡಿರಿ. ಸೊ ನಾನು ಎಷ್ಟು ತಿನ್ನೋಣ ಅಂಥೇಳಿ ಇನ್ನೂ ರಾಜು ಬರೋ ಟೈಮ್ ಇತ್ತು. ಅವರು ಐದು ಮುಕ್ಕಾಲು ಆರು ಗಂಟೆ ಆರು ಗಂಟೆ ಮೇಲೆ ಎಲ್ಲ ಬರೋದವರು. ಹಾಗಾಗಿ ನಮ್ಮಿಬ್ರಿಗೆ ಹಾಕ್ಕೊಂಡು ತಿಂದ್ವಿ. ಸೊ ಅದಾದಮೇಲೆ ರಾಜು ಬಂದು ಅವರು ಸಂಜೆ ತಿಂದರು. ಇನ್ನು ಮಂಗಳವಾರ ಬೇರೆ ಇತ್ತಲ್ಲ, ಮನೆ ದೇವ್ರ ವಾರ, ನಾನೇ ವಾರ ಹಂಗೆ ಹೋಗಿ ಬರ್ತಿದ್ದೆ ಒಬ್ಬಾಕಿನ. ಅಂದರೆ ಇವರು ಶ್ರಾವಣನೂ ಬೇರೆ ಐತಿ, ಕರ್ಕೊಂಡು ಹೋಗಿರ್ತೇನೆ ಅವಾಗವಾಗ, ಬಟ್ ಶ್ರಾವಣನೂ ಐತಿ, ಹೋಗಿ ಬಂದು ಬಿಡೋಣ ಬರ್ರಿ ಮನೆ ದೇವ್ರಿಗೆ ಅಂಥೇಳಿ ಎಲ್ಲಮ್ಮಗೆ ಹೋಗಕ್ಕೆ ಕುಂತೇವೆ ನೋಡಿರಿ. ವಾರ ಹೋಗಿ ಬರ್ತೀನಿ, ಬಟ್ ಇವ್ರು ಇರೋದಿಲ್ಲಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಬಾ ಶ್ರಾವಣನೂ ಐತಿ, ಹೋಗಿ ಹಣ್ಕಾಯಿ ಮಾಡಿಸ್ಕೊ ಬಂದ್ಬಿಡೋಣ. ಈ ಶ್ರಾವಣದಾಗ ಎಲ್ಲ ದೇವ್ರಿಗೂ ನಾವು ಹೋಗಿ ಹಣ್ಕಾಯಿ ಮಾಡಿಸೋದು ಪದ್ಧತಿ ಐತಿ ಊರ ಕಡೆ, ಹಾಗಾಗಿ ಇಲ್ಲಿ ಇರ್ತೇವಲ್ಲ, ಹಾಗಾಗಿ ಮನೆ ದೇವ್ರಿಗೂ ಮತ್ತು ಎಲ್ಲವಕ್ಕೂ ಮಾಡಿಸಿದ್ರಾಯ್ತು ಅಂಥೇಳಿ ಸಾಯಂಕಾಲ ಅವನು ಬಂದು ಗೋಬಿ ಎಲ್ಲ ತಿಂದು ಟೀ ಕುಡಿದ್ನ. ಟೀ ಗೀ ಕುಡಿದ್ಮೇಲೆ ಹೋಗಕ್ಕೆ ಕುಂತೇವೆ ನೋಡಿರಿ. ಸೊ ಅಲ್ಲಿ ಎಲ್ಲಮ್ಮನ ದೇವಸ್ಥಾನದ ಏನೋ ಆರ್ಚದ ಪ್ರತಿಷ್ಠಾಪನೆ ಐತಂತೆ, ಹಾಗಾಗಿ ಫುಲ್ ರೋಡ್ಗೆಲ್ಲ ಲೈಟಿನ ಡೆಕೋರೇಷನ್ ಎಲ್ಲ ಮಾಡ್ಯಾರ.
ನೋಡೋಕೆ ಒಂಥರ ರೋಡ್ ಚಂದ ಅಂತ ಅನ್ಸಾಕುಂತಿತ್ತು ನೋಡ್ರಿ. ಬೈ ವಾಕ್ ವಾಕ್ನು ಆಕತಿ, ದೇವಸ್ಥಾನಕ್ಕೆ ಹೋದಂಗೂ ಆಕತಿ ಅಂಥೇಳಿ ನಡ್ಕಂತನ ಹೊಂಟಿದ್ವಿ. ಸೊ ದೇವಸ್ಥಾನದ ಇದೆ ನೋಡ್ರಿ, ಈ ಆರ್ಚ್ದ ಉದ್ಘಾಟನೆ ಆಗಿಲ್ಲಂತೆ, ಹಾಗಾಗಿ ಇದೇ ಸ್ಯಾಟರ್ಡೆ ಸಂಡೇ ಉದ್ಘಾಟನೆ ಇಟ್ಕೊಂಡಿದ್ದಾರೆ. ಜೋರು ಫಂಕ್ಷನ್, ಕಳಸ ಪ್ರತಿಷ್ಠಾಪನೆ, ಸೊ ಹಂಗೆಲ್ಲ ಏನೋ ಜೋರು ಇಟ್ಕೊಂಡಾರ, ಲೈಟಿನ ಸರ ಎಲ್ಲ ಹಾಕಿದ್ರು. ಬೆಳಗ್ಗೆನ ಭಾಳ ಜನ ಬಂದು ಹೋಗ್ಬಿಟ್ಟಿರ್ತಾರೆ ತಿಳಿದವರು. ಇನ್ನು ದೇವಸ್ಥಾನ ಇದು ಹಿಂಗೆ ಒಳಗಡೆ ಇರೋದ್ರಿಂದ ಇನ್ನೂ ಜನಕ್ಕೆ ಗೊತ್ತಿಲ್ಲ, ಈಗೀಗ ಚಲೋ ಮಾಡ್ಯಾರ. ನಮಗೆ ಮನೆ ದೇವ್ರು ಹಾಕತ್ತಲ್ಲ ಎಲ್ಲಮ್ಮ, ಹಾಗಾಗಿ. ಸೊ ಹೋದ್ವಿ. ಹೋದ ತಕ್ಷಣ ಎಲ್ಲ ಫುಲ್ ದೇವಸ್ಥಾನ ಎಲ್ಲ ಲೈಟಿಂದ ಡೆಕೋರೇಷನ್ ಮಾಡಿದರು. ಆಮೇಲೆ ಈಗ ಹೊಸ ಹೊಸ ಪಾಟ್ಗಳೆಲ್ಲ ಇಟ್ಟಿದ್ರು, ಅವಕ್ಕೆಲ್ಲ ರೋಸಿಂದು ಗಿಡ ಎಲ್ಲ ಹಾಕಿದ್ರು. ನೋಡೋಕೆ ಒಂಥರ ಚಂದ ಅನಿಸಿತ್ತು. ಫುಲ್ ದೇವಸ್ಥಾನಕ್ಕೆಲ್ಲ ಲೈಟ್ ಹಾಕಿರೋದಕ್ಕೂ ಅದಕ್ಕೂ ಅದೊಂಥರ ವಿಡಿಯೋನು ಚಂದ ಬರಾಕುಂತಿತ್ತು, ಫೋಟೋನು ಚಂದ ಬರಾಕುಂತಿದ್ವು. ಆಮೇಲೆ ದೇವ್ರ ಗುಡಿಗೆ ಹೋಗಿ ಕಾಯಿಗಿ ಎಲ್ಲ ಒಡೆಸಿ ಸ್ವಾಮಿಯವ್ರ ಮಂಗಳಾರತಿ ಎಲ್ಲ ಮಾಡಿದರು. ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ ನೋಡ್ರಿ. ಬಂದು ಊಟಕ್ಕೆ ಏನಾರು ಮಾಡೋಣ ಅಂದ್ವಿ. ಒಂದು ಸ್ವಲ್ಪ ತಾಲಿಪಟ್ಟು ಮಾಡ್ಕೊಂಡು, ಇನ್ನು ಸಂಕಷ್ಟಿ ಬೇರೆ ಇತ್ತು. ನಾನು ಇಲ್ಲೇ ಲೇಔಟ್ನಾಗ ಗಣೇಶನ ದೇವಸ್ಥಾನಕ್ಕೂ ಹೋಗ್ತೇನಲ್ಲ, ಮಿಸ್ ಮಾಡೋಂಗಿಲ್ಲ. ಹಾಗಾಗಿ ತಾಲಿಪಟ್ಟು ಮಾಡಿ ಕೊಬ್ಬರಿ ಚಟ್ನಿ ಮಾಡ್ಕೊಂಡ್ರೆ ಮಾಡ್ಕೊಂಡ್ರಾತು ಅಂಥೇಳಿ ಸೊ ಚಟ್ನಿನೂ ಮಾಡಿದೆ. ಚಟ್ನಿ ನಮ್ಮ ಯಶುನ ಮಾಡಿದ್ಲು. ತಾಲಿಪಟ್ಟು ನಾ ತಟ್ತೀನಿ, ಮತ್ತು ನೀ ಈಗ ದೇವಸ್ಥಾನಕ್ಕೆ ಹೋಗಿಲ್ಲ ತಕ್ಕ ನಾನು ತಟ್ತೇನೆ ತಗ ಅಂತಂದು ಅಂದ್ಲು. ಹಾಗಾಗಿ ತಟ್ಟವ ಅಂತಂದು ಈಗ ತಟ್ಟ ಒಂದಿಷ್ಟು ಬೇಯಿಸ್ತಂತಡಿ, ಇನ್ನೂ ಟೈಮ್ ಐತಿ ಅಂತಂದು. ಅಂದರೆ ಇವತ್ತಿನ ದಿನ ಮಂಗಳವಾರ ಅಂಗಾರಕ ಬಂದಿರೋದಕ್ಕೆ ಜನ ಭಾಳ ಅಂದ್ರೆ ಭಾಳ ಇರ್ತಾರೆ. ನಮ್ಗೆ ಹೋಗಿ ನಿಲ್ಲಕ್ಕೂ ಆಗಂಗಿಲ್ಲ, ಫುಲ್ ದೇವಸ್ಥಾನ ತುಂಬಿಟ್ಟಿರ್ತೈತಿ. ಹಾಗಾಗಿ ನಾನೊಂದು ಎಂಟು ಗಂಟೆ ಮೇಲೇ ಹೋದ್ರಾಯ್ತು, ಎಂಟು ಗಂಟೆ ಮೇಲೆ ಮಹಾಮಂಗಳಾರತಿ ಇರ್ತೈತಿ, ಅವಾಗನ ಹೋದ್ರಾತು ಅಂಥೇಳಿ ಮಾಡಿಟ್ಟ ಹೋಗ್ಬಿಟ್ರೆ ಒಂದು ಸ್ವಲ್ಪ ದಿನ ಎಂಟು ಗಂಟೆ ಹಂಗೆ ಹೋಗ್ತಿದ್ದೆ. ಬಟ್ ಇವತ್ತಿನ ಜಿನ್ ಇವತ್ತಿನ ದಿನ ಜನ ಭಾಳ ಇರ್ತಾರಂತ ಒಂದು ಸ್ವಲ್ಪ ಲೇಟಾಗೆ ಹೋದ್ರೆ ಮಾಡಿಟ್ಟ ಹೋಗ್ಬಿಡೋಣ ಅಂತಂದು, ಆಮೇಲೆ ಬಂದು ಬೇಕಾದ್ರೆ ಬಿಸಿ ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತಿ, ಇವ್ರು ತಿಂತಾರೆ ಅಂಥೇಳಿ ತಾಲಿಪಟ್ಟು ಅಕ್ಕಿನೂ ಮಾಡಿಕೊಟ್ಲು. ಸೊ ಅದಾದಮೇಲೆ ನಾನು ಕೂಡ ಬೇಯಿಸಿ ಎಲ್ಲ ಇಟ್ಟು ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಕತಿ, ಸರಿ ಆಗ್ಬಿಡ್ತೈತಿ ಆಮೇಲೆ ಅಂಥೇಳಿ ಸೊ ಹೊರಟ್ವಿ ನೋಡ್ರಿ. ಇವತ್ತಿನ ವ್ಲಾಗ್ಸ್ ಇಷ್ಟ ಆಗಿತ್ತು ನನ್ನ ವ್ಲಾಗು. ಸೊ ಈ ಮಂಗಳವಾರ ಅಂತ ಬಂದುಬಿಟ್ರೆ ಒಂಥರ ನನಗೇನೋ ಖುಷಿ, ಮನೆ ದೇವ್ರ ವಾರ, ಮನೇಲಿ ನೀಟಾಗಿ ಎಲ್ಲ ತೊಳೆದು ಪೂಜೆ ಮಾಡ್ಕೋಬೋದು, ಮನೆ ದೇವ್ರಿಗೆ ಹೋಗಿ ಬರ್ಬಹುದು. ಅದ್ರಾಗೂ ನನಗೆ ಇಲ್ಲೇ ಈ ಲೇಔಟಿಗೆ ಹತ್ತಿರನೇ ನನಗೆ ಎಲ್ಲಮ್ಮನ ದೇವಸ್ಥಾನ ಸಿಕ್ಕಿರೋದಕ್ಕೆ ನಂಗೆ ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಒಂದು ರೌಂಡ್ ಹೋಗಿ ಬಂದುಬಿಟ್ರೆ ಸಮಾಧಾನ ಆಗ್ಬಿಡ್ತೈತಿ. ನಿನ್ನೆನೂ ಅಷ್ಟೇ ಹೋಗಿ ಬರತ್ಲೆ ಏನೋ ಒಂಥರ ಮನ್ಸಿಗೆ ಖುಷಿ ಆದಂಗೆ ಆಗ್ಬಿಡ್ತೈತೆ ನನಗಂತೂ. ಸಮಾಧಾನನೂ ಅಂತ ಅನ್ನಿಸ್ತೈತಿ, ಒಂಥರ ಮೈಂಡ್ ಫ್ರೀ ಅನ್ನಿಸ್ತೈತಿ, ಫ್ರಸ್ಟ್ರೇಷನ್ ಅನ್ನೋದು ಒಂದು ಸ್ವಲ್ಪ ದೂರ ಆದಂಗೆ ಆಗ್ಬಿಡ್ತೈತಿ. ಹಾಗಾಗಿ ಸುಮಾರು ಕಷ್ಟಗಳು, ನೋವುಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರ್ತಾವಲ್ಲ, ಅದೇ ಥರ ನನಗೂ ಸುಮಾರು ನೋವು ಇದಾವೆ, ನೋವುಗಳು ಇದಾವೆ, ಕಷ್ಟಗಳು ಇದಾವೆ. ಬಟ್ ಅವನ್ನೆಲ್ಲ ನಾನು ನೀಗಿಸ್ಕೋಬೇಕಂತ ಹೇಳಿದರೆ ದೇವ್ರ ಮೊರೆ ಹೋಗಲೇಬೇಕು. ಹಾಗಾಗಿ ಹೋಗಿ ಬಂದಮೇಲೆ ಖುಷಿ ಆಯಿತು. ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದೆ. ಜನ ಎಲ್ಲ ಖಾಲಿ ಆಗಿದ್ರು ಆಲ್ಮೋಸ್ಟ್ ಆಲ್. ಸೊ ಸ್ವಾಮಿಯಾರ ನಂಗೆ ವಿಡಿಯೋ ಮಾಡಿಕೊಟ್ರು. ನೀವು ಇಲ್ಲದಕ್ಕೆ ನಂಗೆ ವಿಡಿಯೋ ಮಾಡ್ಕೊಳೋದು ನೆನಪಿರ್ಲಿಲ್ಲ ನೋಡ್ರಿ ಅಂದು ಆಮೇಲೆ ಒಂಚೂರು ಮಾಡಿಕೊಟ್ರು. ಸೊ ಗಣೇಶನ ದರ್ಶನ ನೀವು ಕೂಡ ಮಾಡ್ಕೊರ್ರಿ. ಸೊ ಹಿಂಗಿತ್ತು ನೋಡ್ರಿ ನನ್ನ ಇವತ್ತಿನ ಈ ವ್ಲಾಗು. ಸಂಕಷ್ಟಹರ ಏನೋ ಗಣಪನ ದರ್ಶನ ಮಾಡ್ಕೊರ್ರಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.